ಸರ್ಕಾರಿ ಉರ್ದು ಆಂಗ್ಲ ಮಾಧ್ಯಮ ಶಾಲೆ ಉದ್ಘಾಟನೆ. ಇದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ಪಟ್ಟಣದಲ್ಲಿ ಸರ್ಕಾರಿ ಉರ್ದು ಆಂಗ್ಲ ಮಾಧ್ಯಮ ಶಾಲೆ ಉದ್ಘಾಟನೆ ಬಹಳ ಅದ್ದೂರಿಯಾಗಿ ನೆರವೇರಿಸಿದ್ದಾರೆ.
ಇಲಾಖೆಯಿಂದ ಮತ್ತು ನಮ್ಮ ಬಿ ಆರ್ ಪಿ ಅವರು ಮತ್ತು ಸಿ ಆರ್ ಪಿ ಅವ್ರಿಗೆ ಹೇಳಿದ್ದೆವು, ಅಲ್ಲಿ ಸ್ಟಾರ್ಟ್ ಮಾಡಿಸ್ಬೇಕು ಅಂತ ಹೇಳಿ. ಇವತ್ತ ಸ್ಟಾರ್ಟ್ ಮಾಡಿಸ್ಬಿಟ್ಟಿದ್ರಿ, ಒಳ್ಳೇದಾಗುತ್ತೆ ತಮ್ಗೆ ಅಂತಕ್ಕಂಥದ್ದು. ಈ ಒಂದು ದಿಶೆಯಲ್ಲಿ ಏನಂತಂದ್ರೆ, ಈಗ ನಾವು ಯಾವಾಗಲೂ ಬಂದಾಗ ಹೇಳ್ತಾ ಇರ್ತೀವಿ ಅವ್ರಿಗೆ, ನಿಮ್ದು ಏನಂತಂದ್ರೆ ಗಲಗಲಿಕ್ಕಿಂತ ನಿಮ್ದು ದಾಖಲಾತಿ ಜಾಸ್ತಿ ಆಗ್ಬೇಕಂತ ನಾವು ಹೇಳ್ತೀವಿ. ಅಂದ್ರೆ ನಿಮಗ ಏನಂತಂದ್ರೆ ಒಂದು ಸ್ಪೋರ್ಟಿವ್ ಆಗ್ಬೇಕು ಅಂತಕ್ಕಂಥ ಉದ್ದೇಶ, ನಿಮ್ಮಲ್ಲಿ ದಾಖಲಾತಿ ಜಾಸ್ತಿ ಆಗ್ಬೇಕು. ಯಾಕಂದ್ರೆ ನೂರು ಕಳೆದ ವರ್ಷ ನಾ ಹೇಳ್ತಾ ಇದ್ದೆ, ನೂರನ್ನು ದಾಟಿಸ್ರಿ ನಾವು ನಿಮ್ಗೆ ಬೇಕಾದ ಸೌಲಭ್ಯ ಕೊಡ್ತೀವಿ ಅಂತೇಳಿ. ಈ ವರ್ಷ ನೂರು ದಾಟಿದೆ ಸಂಖ್ಯೆ. ಅದಕ್ಕಾಗಿ ಈ ವರ್ಷ ಸಹಿತವಾಗಿ ಹೆಚ್ಚಿಗೆ ಮಾಡ್ರಿ. ನಾವು ನಿಮ್ಗೆ ಏನಂತಂದ್ರ ನೀವು ಚೆನ್ನಾಗಿ ಕೆಲಸ ಮಾಡಿದ್ರಂದ್ರ ನಿಮಗೂ ನಾವು ಸಪೋರ್ಟ್ ಮಾಡ್ಬೇಕು, ನಿಮಗೂ ನಿಮ್ಗೆ ಏನು ಬೆಂಬಲವಾಗಿ ನಿಲ್ಬೇಕಂತಕ್ಕಂಥ ಮನಸ್ಸು ನಮಗೆ ಬರ್ತದೆ. ನೀವು ಕೆಲಸ ಮಾಡಿಲ್ಲ ಅಂತಂದ್ರ ನಾವು ಏನ್ ಮಾಡ್ತೇವೆ, ನಾವು ನಮ್ಮಷ್ಟಕ್ಕೆ ಉಳಿತೇವೆ ಅಂತಕ್ಕಂಥ. ಮಕ್ಕಳಿಗಾಗಿ ನೀವು ಶೈಕ್ಷಣಿಕವಾಗಿ ಇಂಪ್ರೂವ್ಮೆಂಟ್ ಮಾಡಿದ್ರಿ, ಮಕ್ಕಳ ಒಂದು ಶಿಕ್ಷಣಕ್ಕಾಗಿ ಬೆಂಬಲವಾಗಿ ನಿಂತ್ರಿ ಅಂತಂದ್ರ ಈ ಮಕ್ಕಳು ಉತ್ತಮವಾದ ಶಿಕ್ಷಣ ಪಡೆದು ಈ ಊರಿಗೆ, ಆ ಕುಟುಂಬಗಳಿಗೆ, ನಿಮಗೆ ಏನಂತಂದ್ರೆ ಈ ಶಾಲೆಗೆ ಮತ್ತೆ ಮರಳಿ ಅವರು ಸಹಿತವಾಗಿ ನಿಮ್ಮಾಗಿ ಕಾಳಜಿಯನ್ನು ಹೊಂತಾರ ಅಂತಕ್ಕಂಥದ್ದು. ಒಂದ್ ವೇಳೆ ನೀವು ಎಸ್ ಡಿ ಎಂ ಸಿ ಅವರು ಉಳಿದ ಎಸ್ ಡಿ ಎಂ ಸಿಗಿಂತ ಉತ್ತಮವಾಗಿ ಕಾಳಜಿ ಮಾಡ್ತಾ ಇದ್ರಿ. ಏನಂತಂದ್ರ ನಿಮ್ಮೆಲ್ಲಾ ಕೆಲಸಗಳನ್ನು ಬದಿಗಿಟ್ಟು ಈ ಶಾಲೆ ಬಗ್ಗೆ ಬಹಳ ಕಾಳಜಿ ಅಂತ ತಗೊಂಡ್ರಿ. ನೀವು ಬಂದ ಮೇಲೆ ಕಂಪೌಂಡ್ ಆಯ್ತು, ಕಂಪೌಂಡ್ ಆದ್ಮೇಲೆ ನಾನು ಬಂದಿದ್ದೆ ಫಸ್ಟ್. ಉತ್ತಮವಾಗಿ ಇದಾಗಿದೆ, ಒಂದು ಶೈಕ್ಷಣಿಕ ವಾತಾವರಣ ಮೂಡಲಿಕ್ಕೆ ಕಾರಣ ಕಾರಣ ಆಗಿದೆ. ಇನ್ನೂ ಸಾಕಷ್ಟು ಇಂಪ್ರೂವ್ಮೆಂಟ್ ಆಗಬೇಕು. ಅದೇ ರೀತಿ ಕಳೆದ ವರ್ಷ ನಮ್ಮ C R P Urdu C R ಸಿಯನ್ನು ಸಹಿತ ಇಲ್ಲೇ ಉದ್ಘಾಟನೆ ಮಾಡಿದ್ರು, ತಾವೆಲ್ಲ ಸಹಾಯ ಸಹಕಾರ ನೀಡಿದ್ದೀರಿ. ಇದೇ ರೀತಿ ನಿಮ್ಮ ಶಿಕ್ಷ ಶೈಕ್ಷಣಿಕವಾಗಿ ಶಿಕ್ಷಣಕ್ಕಾಗಿ ನೀವೇನೀಗ ಏನು ಕಾಳಜಿ ಏನದಲ್ಲ, ಇದು ಮುಂದಾದ್ರೆ ಇರ್ಬೇಕಂತಕ್ಕಂಥದ್ದು. ಈ ಶಾಲೆಯ ಅಭಿವೃದ್ಧಿಗಾಗಿ ನಿಮ್ಮ ಕಾಳಜಿ ಇರಬೇಕು. ಅದೇನಂತಂದ್ರೆ ಈ ಒಂದು ಒಳ್ಳೆಯ ಕೆಲಸ ಮಾಡುವಾಗ ಸಾಕಷ್ಟು ತೊಂದರೆಗಳು ಬರ್ತಾವೆ, ಕಷ್ಟಗಳು ಬರ್ತಾವೆ. ಯಾಕಂದ್ರ ಒಳ್ಳೇದು ಕೆಟ್ಟದ್ ಮಾಡಿದಾಗ ಯಾರೇನು ವಿಚಾರ ಮಾಡಲ್ಲ. ಒಳ್ಳೇದು ಮಾಡಿದಾಗ ಏನಂತಂದ್ರ ನಿಮಗ ಈ ಏನಂತ ಹಿನ್ನೆಲೆಯಾಗಿ ಬೈಯೋರು ಇರ್ತಾರೆ, ನಿಮಗೆ ಹೊಗಳೋರು ಭಾಳ ಕಡಿಮೆ ಇರ್ತಾರ. ಅದಕ್ಕೆ ಬೈದ ಎಷ್ಟು ಬೈತಾರಲ್ಲ ಅಷ್ಟು ನಿಮ್ಗೊಂದು ಒಳ್ಳೆ ಕೆಲಸ ಮಾಡಿ ಅಂತ ಹೇಳಿ ಹೇಳ್ತಾ, ನಿಮ್ಮ ಒಂದು ಈ ಶೈಕ್ಷಣಿಕ ಕಾರ್ಯ ಇಲ್ಲೇ ಇಲ್ಲಿಗೆ ನಿಲ್ಬಾರ್ದು, ಮುಂದುವರಿಲಿ, ಮಕ್ಕಳಿಗೆ ಒಳ್ಳೆಯದನ್ನು ಮಾಡಿ, ಬಡವರಿಗೆ ಒಳ್ಳೆಯದನ್ನು ಮಾಡಿ ಅಂತ ಹೇಳ್ತಾ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ, ವೇದಿಕೆ ಮೇಲೆ ಇದ್ದವರಿಗೂ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಜೈ ಹಿಂದ್.